ಹಾಯ್ ಫ್ರೆಂಡ್ಸ್, ನೋಡಿ ನಾನಿವತ್ತು ನಮ್ಮ ಸಾರಿಗೆ ನಾವು ಯಾವ ಥರ ಸ್ಟಿಚ್ ಹಾಕಿ ಅದಕ್ಕೆ hemming ಮಾಡಬಹುದು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಓಕೆ, ಸ್ಟಾರ್ಟ್ ಮಾಡೋಣ. ನೋಡಿ, ಸಾರಿಯ ಬ್ಯಾಕ್ ಸೈಡ್ ಅಂದರೆ ಒಂದು ಕಡೆ ನಾವು ಕುಚ್ಚು ಹಾಕಿರ್ತೀವಲ್ಲ, ಇನ್ನೊಂದು ಕಡೆ ಇರುತ್ತಲ್ವ ಬ್ಯಾಕ್ ಸೈಡ್, ಅದನ್ನು ನಾವು ನೋಡಿ ಈ ಥರ ಸ್ಟ್ರೈಟಾಗಿ ಕಟ್ ಮಾಡಿ ಇದಕ್ಕೆ ಸ್ಟಿಚ್ ಹಾಕಲಿಕ್ಕಿದೆ. ಅಂದರೆ fall ಹಾಕುವ ಮುಂಚೆ ನಾವು ಸ್ಟಿಚ್ ಹಾಕಿ ರೆಡಿ ಮಾಡಿ ಇಟ್ಕೊಂಡಿರಬೇಕು. ನೋಡಿ, ಇಲ್ಲಿಂದ ಈ ಥರ ಮಡಚಿ ಸ್ಟಿಚ್ ಹಾಕಬೇಕು. ನೋಡಿ, ಈ ಕಡೆ ಬ್ಯಾಕ್ ಸೈಡ್ ಇದೆ ಅಲ್ವಾ, ಇಲ್ಲಿಂದ fall ಹಾಕಲಿಕ್ಕೆ ಸ್ಟಾರ್ಟ್ ಮಾಡೋದು. ಅದು ಯಾವ ಥರ ಅಂತ ತಿಳಿಸ್ಕೊಡ್ತೀನಿ ನಾನು. ಇವಾಗ ಸ್ಟಾರ್ಟ್ ಮಾಡೋಣ ನಾವು. ನೋಡಿ, ಇಲ್ಲಿ ಸೇಮ್ ಕಲರ್ ಥ್ರೆಡ್ ತಗೊಂಡಿದ್ದೀನಿ ಹಾಗೂ ಸೇಮ್ ಕಲರ್ fall ಕೂಡ ತಗೊಂಡಿದ್ದೀನಿ ನಾನು. ಇವಾಗ ಸ್ಟಿಚ್ ಮಾಡುವ, ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಸೈಡ್ ಸ್ಟಿಚ್ ಮಾಡುವಾಗ ನೋಡಿ ಈ ಕಡೆ ಎರಡು ರೋಲ್ ಮಡಚಿ ಸೈಡ್ ಸ್ಟಿಚ್ ಹಾಕಬೇಕು ನಾವು. ಆಲ್ಮೋಸ್ಟ್ ಗೊತ್ತಿರ್ಬೋದು ಎಲ್ಲರಿಗಿದು, ಗೊತ್ತಿಲ್ಲ ಅಂದರೆ ನೋಡ್ಕೊಳ್ಳಿದು. ಈ ಥರ ಉದ್ದಕ್ಕೆ ನಾವು ಸ್ಟಿಚ್ ಹಾಕಬೇಕು. fall ಹಾಕುವ ಮುಂಚೆ ಯಾವಾಗಲೂ ಇದು ಸ್ಟಿಚ್ ಹಾಕಲೇಬೇಕು ನಾವು ಸಾರಿಗೆ. ಹೊಸದಾಗಿ ನೋಡುವವರಿಗೆ ನೋಡಿ ಈ ಥರ ಮಡಚಿ ಮಡಚಿ ನಾವು ಸ್ಟಿಚ್ ಹಾಕಿ ಕೊಡ್ತಾ ಹೋಗಬೇಕು. ನೋಡಿ, ಈ ಥರ ಫುಲ್ಲು ಕಂಪ್ಲೀಟ್ ಲಾಸ್ಟ್ವರೆಗೆ ಹಾಕ್ತಾ ಹೋಗಬೇಕು. ಸೈಡ್ ಸ್ಟಿಚ್ ಹಾಕಿ ಆಯಿತು ನಂದು. ನೋಡಿ, ಲಾಸ್ಟಿಗೆ ನಾವಿಲ್ಲಿ ಲಾಕ್ ಹಾಕಬೇಕು. ಸೈಡ್ stich ಸ್ಟಾರ್ಟಿಂಗ್ ಹಾಗೂ ಎಂಡಲ್ಲಿ ನಾವು ಎರಡು ಕಡೆ ಲಾಕ್ ಹಾಕಬೇಕು, ಗೊತ್ತಿರ್ಬೋದು ಆಲ್ಮೋಸ್ಟ್ ಎಲ್ಲರಿಗೂ. ನೋಡಿ, ಇದಾಯಿತು. ಇವಾಗ fall ಹಾಕುವ ನಾವು, ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಸಾರಿ ಇದೆ ಅಲ್ವಾ, ಇದು ರೈಟ್ ಸೈಡಿಗೆ ಹಾಕಬೇಕು ನಾವು. ಅಂದರೆ ನಮ್ಮ ರೈಟ್ ಸೈಡಿಗೆ ನಾವು fall ಕೂರಿಸ್ತಾ ಹೋಗೋದು ಈ ಥರ ಸಾರಿದ್ದು ಬ್ಯಾಕ್ ಸೈಡಿಂದ, ಅಂದರೆ ಅಡಿಭಾಗಕ್ಕೆ. ಇಲ್ಲಿ ಒಂದು 10 ಇಂಚಿನಷ್ಟು, ನಮಗೆ ಎಷ್ಟು ಬೇಕೋ ಅಷ್ಟು, ಅಂದರೆ 10 ಇಂಚು 15 ಇಂಚು ಸಾಕು. ನೋಡಿ, ಫಾಲನ್ನು ಈ ಥರ ತಗೊಂಡು ಇದು ಅಡಿಭಾಗ ಆ ಕಡೆಗೆ ಮಡಚಿ ಇಟ್ಕೊಳ್ಬೇಕು. ನೋಡಿ, ಈ ಥರ ಮಡಚಿ ನಾವು fall ಕೂರಿಸ್ತಾ ಹೋಗುವುದು. ನೋಡಿ, ಇವಾಗ ಸ್ಟಾರ್ಟ್ ಮಾಡುವ ಸ್ಟಿಚ್ ಹಾಕ್ಲಿಕ್ಕೆ. ನೋಡಿ, ನಾನು ಎರಡು ಕೈ ಅಗಲದಷ್ಟು ಬಿಡ್ತಾ ಇದ್ದೀನಿ ಇಲ್ಲಿ ಜಾಗ. ಹಾಗೆ ಇಲ್ಲಿ ಸ್ಟಾರ್ಟಿಂಗ್ ಲಾಕ್ ಹಾಕಿ ಆನಂತರ ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ತಾ ಹೋಗಬೇಕು. ಅಂದರೆ ಸ್ಟಾರ್ಟಿಂಗಲ್ಲಿ ನಾವು ಸೈಡಿಗೆ ಇಡಬೇಕು. ಅಂದರೆ ನಾವು ಯಾವಾಗಲೂ fall ಮತ್ತು ಸಾರಿ ಒಂದೇ ಥರ ಇರಬೇಕು. ಅಂದರೆ fall ಹೊರಗಡೆ ಬರಲಿಕ್ಕಿಲ್ಲ, ಇಲ್ಲಿ fall ಹೊರಗಡೆ ಕಾಣಿಸುತ್ತೆ ಸಾರಿಯಿಂದ. ನೋಡಿ, ಈ ಥರ ಅಂದರೆ ಸ್ವಲ್ಪ ಸಾರಿ ಕಾಣಿದರೆ ಸಾಕು. ಸ್ಟಾರ್ಟಿಂಗ್ ಹಾಕೋರಿಗೆ ಅಷ್ಟು ಕರೆಕ್ಟ್ ಕೂರಲ್ಲ ಇದು, ಸ್ವಲ್ಪ ಆ ಕಡೆ ಈ ಕಡೆ ಹೋಗುತ್ತೆ, ಏನು ಪರವಾಗಿಲ್ಲ ನೀವು ಅಂದರೆ ಸ್ಟಾರ್ಟಿಂಗ್ ಕಲಿಯುವವರಿಗೆ. ನೋಡಿ, ಈ ಥರ ಕೂರಿಸೋದು ಕರೆಕ್ಟಾಗಿ ಕೂರಿಸೋದಂದರೆ ಈ ಥರ, ಅಂದರೆ ಸಾರಿನೂ ಫಾಲು ಒಂದೇ ಥರ ಇರಬೇಕು. ನೋಡಿ, ಸ್ಟಿಚ್ ಕೂಡ ಎಡ್ಜಿಗೆ ಬಂದಿದೆ.
ನೋಡಿ, ಇದೇ ಥರ ಹಾಕ್ತಾ ಹೋಗಬೇಕು. ಫಾಲು ಕೂರಿಸೋದೇನು ಕಷ್ಟ ಇಲ್ಲ, ತುಂಬ ಈಸಿ ಇದೆ. ನಾನಿಲ್ಲಿ ಸ್ಟಿಚಿಂಗ್ ಮಾಡಿ ಇದಕ್ಕೆ hemming ಮಾಡಿ ತೋರಿಸ್ತಾ ಇದ್ದೀನಿ. ಅಂದರೆ ಕೆಲವರೆಲ್ಲ ಇದು ಮೇಲ್ಗಡೆ ಕೂಡ ಸ್ಟಿಚ್ ಹಾಕ್ತಾ ಹೋಗ್ತಾರೆ. ಅಂದರೆ ಟೈಮೆಲ್ಲ ಇಲ್ಲದಿದ್ದರೆ ಸ್ಟಿಚ್ ಕೂಡ ಹಾಕ್ಬೋದು. ಆದರೆ ಸ್ಟಿಚ್ಚಿಗಿಂತ hemming ಮಾಡಿದರೆ ಸಾರಿ ತುಂಬ ಸ್ಟಿಫಾಗಿ ಚೆನ್ನಾಗಿ ನಿಲ್ತದೆ. ಹಾಗೆ ನಾನಿದರಲ್ಲಿ ಸ್ಟಿಚ್ ಹಾಗೂ hemming ಮಾಡಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಾನು ನೋಡಿ ಈ ಥರ ಫುಲ್ಲು ಹಾಕ್ತಾ ಬರಬೇಕು. ಅಂದರೆ ಸ್ವಲ್ಪ ನಿಲ್ಲಿಸಿ ಮತ್ತೆ ತಗೊಂಡು ಮತ್ತೆ ಇಡ್ತಾ ಹೋಗಿ ಮತ್ತೆ ಸ್ಟಿಚ್ ಹಾಕ್ತಾ ಹೋಗಬೇಕು. ನೋಡಿ ಈ ಥರ ಸೈಡಿಂದ. ನೋಡಿ ಇವಾಗ ಆಯಿತು, ಎಡ್ಜ್ ತನಕ ಬಂದೆ. ನೋಡಿ ಇಲ್ಲಿ ಕೂಡ ಈ ಥರ ಮಡಚಿ ಇಟ್ಕೊಳ್ಬೇಕು. ನಾವು ಸ್ಟಾರ್ಟಿಂಗ್ ಮಡಚಿದೆ ಅಲ್ವಾ, ಅದೇ ಥರ ಮಡಚಿಟ್ಟು ಇಲ್ಲಿಗೆ ಲಾಕ್ ಹಾಕಬೇಕು ನಾವು. ಇವಾಗ ಆಯ್ತಿದು ಸ್ಟಿಚಿಂಗ್ ಪ್ರೋಸೆಸ್ ಮುಗ್ದಿದೆ. ಇವಾಗ hemming ಸ್ಟಾರ್ಟ್ ಮಾಡುವ. ನೋಡಿ ಇಲ್ಲಿ ನೀಡಲ್ಗೆ ಥ್ರೆಡ್ ಹಾಕ್ತಾ ಇದ್ದೀನಿ, 2 ಲೇಯರ್ ಹಾಕಿ. ತುಂಬ ಉದ್ದ ಇಟ್ಕೊಳ್ಬೇಡಿ, ಅದು ಸಿಕ್ಕು ಕಟ್ತದೆ. ಮತ್ತೆ ಸ್ವಲ್ಪ ಎಷ್ಟು ಉದ್ದ ಬೇಕು ಅಷ್ಟು ಮಾತ್ರ ಇಟ್ಕೊಳ್ಳಿ. ಬೇಗ ಆಗಬೇಕಂತ ತುಂಬ ಇಟ್ಕೊಂಡ್ರೆ ಕಷ್ಟ ಆಗುತ್ತೆ ಮತ್ತೆ. ನೋಡಿ ಈ ಥರ ಒಂದು not hockey ready ಮಾಡಿ. ಇವಾಗ ಒಂದು ನೋಡಿ ಇಲ್ಲಿ ಎಕ್ಸಾಮ್ ಪ್ಯಾಡ್ ಇಟ್ಕೊಂಡು ಅದರ ಮೇಲೆ ಇಡ್ತಾ ಇದ್ದೀನಿ ನಾನು. ಈ ಥರ hemming ಮಾಡೋದು. ನೋಡಿ ಇಲ್ಲಿ ನಾಟ್ ಹಾಕಬೇಕು ಸ್ಟಾರ್ಟಿಂಗಿಗೆ. ನಾವು ಸೀರೆಗೆ ಸ್ವಲ್ಪ ಚುಚ್ಚಬೇಕು, ಅಂದರೆ ಫಾಲಿಗೆ ಎಷ್ಟು ಚುಚ್ಚಿದ್ರೂ ಪರವಾಗಿಲ್ಲ, ಅಂದರೆ ಒಳಗಡೆಯಿಂದ ಗೊತ್ತಾಗಲ್ಲ ಅದು. ಸ್ಯಾರಿಗೆ ನಾವು ಮಾತ್ರ ಒಂದು ಪಿನ್ ಡ್ರಾಪ್ನಷ್ಟು, ಅಂದರೆ ಸೂಜಿ ಎಷ್ಟು ಶಾರ್ಪ್ ಇದೆಯೋ ಅಷ್ಟು ಸ್ವಲ್ಪ ಚುಚ್ಚಿ ಮೇಲಕ್ಕೆ ತೆಗೆದ್ರೆ ಸಾಕು. ಅಂದರೆ ಅದು ಹೊರಗಡೆಯಿಂದ ನಾವು ಹಾಕಿರೋ ದಾರ ಇದೆ ಅಲ್ವಾ, ಇಲ್ಲಿ hemming ಮಾಡುವಂಥ ಥ್ರೆಡ್, ಅದು ಹೊರಗಡೆಯಿಂದ ಕಾಣಬಾರ್ದು ಮಾಡಿದ್ದು. ಜಸ್ಟ್ ಒಂದು ಡ್ರಾಪ್ ಡ್ರಾಪ್ ಅಂದರೆ ಜಸ್ಟ್ ಒಂದು ಡಾಟಿನ ಥರ ಅಷ್ಟೇ ಕಾಣಬೇಕು ಹೊರಗಡೆ ನೋಡುವಾಗ. ನೋಡುವಾಗ ಕಾಣೋದಿಲ್ಲ ಅದು, ಸರಿಯಾಗಿ ಅಬ್ಸರ್ವ್ ಮಾಡಿದರೆ ಮಾತ್ರ. ಇಲ್ಲಿ ಒಂದು 2-3 ನಾಟು ಹಾಕ್ಕೊಳ್ಳಿ. ಇವಾಗ ಸ್ಟಾರ್ಟ್ ಮಾಡುವ ನಾವು. ನೋಡಿ ಸ್ವಲ್ಪ ಚುಚ್ಚಿ ಸ್ವಲ್ಪ ಎಳಿಬೇಕು. ನೋಡಿ ಹೀಗೆ ಒಂದು 4 ಲೇಯರ್ ಹಾಕಿದ ಮೇಲೆ ಕಾಣಿಸ್ತಾ ಇದೆಯಾ, ಇಲ್ಲಿ ಎಳಿಬೇಕು ಒಂದು 4 ಲೇಯರ್ ಹಾಕಿದ ಮೇಲೆ. ನೋಡಿ ಸಾರಿಗೆ ಸ್ವಲ್ಪ ಚುಚ್ಚುತ್ತಾ ಇದ್ದೀನಿ ನಾನು. ಚುಚ್ಚಿ ಮೇಲ್ಗಡೆ ತರುವಾಗ fall ಒಟ್ಟಿಗೆ ತರಬೇಕು. ನೋಡಿ ಸಾರಿಗೆ ಸ್ವಲ್ಪ ಚುಚ್ಚಿ ಮೇಲ್ಗಡೆಗೆ ನೋಡಿ ಈ ಥರ ಎಳಿಬೇಕು. 4 ಲೇಯರ್ ಹಾಕಿದ ಮೇಲೆ ಅಲ್ಲಿಗೆ ಒಂದು ನಾಟ್ ಹಾಕಬೇಕು ನಾವು. ನೋಡಿ ಹೀಗೆ ನೋಡಿ ಈ ಥರ ನಾಟ್ ಹಾಕಿ. ನಾಟ್ ಯಾಕೆ ಹಾಕ್ತೀವಂದರೆ ಸಾರಿ ನಾವು ನೆಕ್ಸ್ಟ್ ಹಾಕ್ತಾ ಉದ್ದಕ್ಕೆ ಹೋದರೆ ಒಂದು ಕಡೆ ಕಟ್ಟಾದರೆ ಎಲ್ಲ ಕಟ್ಟಾಗಿ ಹೋಗುತ್ತೆ. ಈ ಥರ ಅಲ್ಲಲ್ಲಿ ನಾಟ್ ಹಾಕ್ತಾ ಹೋದರೆ ಕಟ್ಟಾಗಲ್ಲ ಥ್ರೆಡ್, ಏನಾದರೂ ಕಟ್ಟಾದರೆ ಏನು ಪರವಾಗಿಲ್ಲ, ಅಂದರೆ ನಾಟ್ ಹಾಕಿರ್ತೀವಲ್ವ ಅದು ನಿಲ್ತದೆ ಗಟ್ಟಿಯಲ್ಲಿ. ನೋಡಿ ಇವಾಗ ಥ್ರೆಡ್ ಮುಗ್ದಿದೆ ಅಲ್ವಾ, ಇಲ್ಲಿಗೆ ನಾವು ಮತ್ತೆ ಸೇರಿಸ್ಕೋಬೇಕು ಥ್ರೆಡ್ಡನ್ನು. ಈ ಥರ ಹಾಕಿ ಎರಡನ್ನು ಸೇರಿಸ್ಕೋಬೇಕು ಇಲ್ಲಿ.
ಅಂದರೆ ತುಂಬ ಉದ್ದ ಇಟ್ಕೊಳ್ಬಾರ್ದು, ನಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಹಾಕ್ತಾ ಹೋಗಿ. ಇಲ್ಲಾಂದರೆ ಸಿಕ್ಕು ಕಟ್ಟಿ ನಮಗೆ ತುಂಬ ಪ್ರಾಬ್ಲಮ್ ಆಗ್ತದೆ. ಅಂದರೆ ಸ್ಟಾರ್ಟಿಂಗ್ ನಾನು ಬೇಗ ಆಗಬೇಕಂತ ತುಂಬ ಉದ್ದೆಲ್ಲ ಇಟ್ಕೊಳ್ತಿದ್ದೆ, ಅದು ನನಗೆ ಸಿಕ್ಕು ಬಿಡಿಸೋದ್ರಲ್ಲೇ ಟೈಮ್ ಹೋಗ್ತಾ ಇತ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ, ಈ ಥರ ಎಡ್ಜ್ವರೆಗೆ ಹಾಕ್ತಾ ಬರಬೇಕು. ನೋಡಿ, ಹೀಗೆ ಎಡ್ಜಲ್ಲಿ ಕೂಡ ನಾವು ಇಲ್ಲಿ ಒಂದು ನಾಟ್ ಹಾಕಬೇಕು, ಇನ್ನು ಕೆಳಗಡೆ ಹೋಗೋದಲ್ವಾ, ಒಂದು ನಾಟ್ ಹಾಕಿದರೆ ಸಾಕಿಲ್ಲಿ. ನೋಡಿ, ಕೆಳಗಡೆ ಕೂಡ ಹಾಗೆ ಸಾರಿಗೆ ಸ್ವಲ್ಪ ಚುಚ್ಚಬೇಕು ಅಷ್ಟೇ, ಅಲ್ಲಲ್ಲಿ ನಾಟ್ ಹಾಕ್ತಾ ಹೋಗಬೇಕು. ಒಂದು 5-6 ಲೇಯರ್ ಹಾಕಿದರೂ ಸಾಕು. ಆಮೇಲೆ not hockey next hemming start ಮಾಡಬೇಕು ನಾವು. ನೋಡಿ, ಇದೇ ಥರ ಹಾಕ್ತಾ ಹೋಗಬೇಕು. ಇವಾಗ ಆಯ್ತು ಇದು. ಇಲ್ಲಿ ಕೂಡ ನಾವು ತುಂಬ ನಾಟ್ ಹಾಕ್ಬೇಕಂದ್ರೆ ಇದು ಎಂಡಿಂಗ್ ಪೋರ್ಷನ್ ಅಲ್ವಾ, ಅಂದರೆ ಎಂಡಿಂಗ್ ಇದು not tight ಇರಬೇಕು. ಸ್ಟಾರ್ಟಿಂಗ್ ಮತ್ತು ಎಂಡಿಂಗ್ ಇದು ನಾಟ್ ಕೂಡ ಟೈಟ್ ಇರಬೇಕು. ಅಂದರೆ ನಾವು ಮಿಡ್ಲಲ್ಲಿ ಹಾಕುವ ನಾಟ್ ಒಂದೊಂದು ಹಾಕ್ತಾ ಬರೋದಲ್ವ, ಇಲ್ಲಿ ಒಂದು 3-4 ನಾಟು ಹಾಕಬೇಕು ನಾವು. ನೋಡಿ, ಈ ಥರ ಟೈಟಾಗಿ ನಿಲ್ಲಬೇಕು ಅದು. ನೋಡಿ, ಈ ಥರ ಆಗಿದೆ ನೋಡಿ, ಕಾಣಿಸೋದೇ ಇಲ್ಲ ಹೊರಗಡೆಯಿಂದ, ಬ್ಯಾಕ್ ಸೈಡಿಂದ ಕೂಡ ನೋಡಿ ಸ್ವಲ್ಪನೂ ಕಾಣಲ್ಲ. ನೋಡಿ, ಎಷ್ಟು ಸ್ಟಿಫಾಗಿ ನಿಂತಿದೆ. ಓಕೆ ಫ್ರೆಂಡ್ಸ್, ನೋಡಿ ಇಲ್ಲಿಗೆ ಫಾಲ್ ಹಾಕುವ ಪ್ರೊಸೀಜರ್ ಮುಗ್ದಿದೆ. ನೀವು ಕೂಡ ಇದೇ ಥರ ನಿಮ್ಮ ಸಾರಿಗೆ ಹಾಕ್ಬೋದು ಫಾಲ್, ಅಂದರೆ ಸ್ಟಿಚ್ ಹಾಕಿ ಫಾಲ್ hemming ಮಾಡಿ ಹಾಕಿ, ತುಂಬ ಚೆನ್ನಾಗಿ ಕಾಣುತ್ತೆ. ಹೊಸದಾಗಿ ಕಲಿಯೋರಿಗೆ ಈ ವಿಡಿಯೋ ತುಂಬ ಈಸಿ ಆಗ್ಬೋದು ಅಂದ್ಕೊಡ್ತೀನಿ. ಯಾರಾದರೂ ಹೊಸೊಬ್ಬರು ನೋಡ್ತಾ ಇದ್ದರೆ ನನಗೊಂದು ಸಬ್ಸ್ಕ್ರೈಬ್ ಮಾಡಿ. Okay friends, thank you, bye.